School ಡೇಸಲ್ಲಿ ಮಾಡಿದ್ದು ಯಾವ್ದಾದ್ರು ತುಂಟಾಟ ಇದೆಯಾ ಸರ್? ನಿಮ್ಮ ಫೇವ್ರೆಟ್ ಟೀಚರ್ ಯಾರು? ಯಾವ ಥರ ಟೀಚರ್ಗೆ ಗೋಳುಯ್ಕೊಂಡಿದ್ದೀರಾ?
ಅಯ್ಯೋ, ತುಂಬ ತುಂಟಾಟಗಳಿದ್ದಾವೆ, ಅದನ್ನೆಲ್ಲ ಹೇಳಲಿಕ್ಕಿಲ್ಲ.
ಹೇಳಿ ಹೇಳಿ.
ನಾವೇನು ಸರಿಯಾಗಿ ಶಾಲೆಗೂ ಹೋಯ್ತಿರಲಿಲ್ಲ, ಹಿಂದೆ ಕೂತ್ಕೋತಿದ್ದೋ.
ಹಾಂ,
ಅಲ್ಲಿ ಹಿಂದ್ಗಡೆ ನಮ್ಮ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಒಂದು ಕಿಟಕಿ ಓಪನ್ ಇತ್ತು.
ಓಕೆ.
ಅಲ್ಲಿ ಶಾಲೆ ಪ್ರಾರಂಭ ಆಗಿ ಅಟೆಂಡೆನ್ಸ್ ಆದಮೇಲೆ ಆ ಕಿಟಕಿಯಿಂದ ನೆಗೆದು ನಾವು ಆಚೆ ಹೋಗ್ಬಿಡ್ತಿದ್ದೋ.
ಅಯ್ಯೋ ದೇವ್ರೆ! ಅಂದರೆ ಅಟೆಂಡೆನ್ಸ್ ಆಗೋವರೆಗೂ ಮತ್ತೆ.
ಹೋಗಿ ಆಚೆಗಡೆ ಕ್ರಿಕೆಟ್ ಆಡೋದು, ಮತ್ತೊಂದು ಆಡೋದು ಅವೆಲ್ಲ ನಡೀತಿತ್ತು. ಈ ಪಿಕ್ಚರ್ಗೆ ಹೋಗೋ ಅಭ್ಯಾಸ ಜಾಸ್ತಿ ನಮಗೆ ಕದ್ದಿ. ಮಂಡ್ಯದಲ್ಲಿ ನಾವು ಸ್ಟ್ರೈಕ್ ಶುರುವಾಗಿತ್ತು, ಯಾವುದೋ ಒಂದು ಸ್ಟ್ರೈಕ್ ನಡೀತಾ ಇತ್ತು. ನಾವು ನಮ್ಮ ಸ್ನೇಹಿತರೆಲ್ಲರೂ ಕೂಡ ಸ್ಟ್ರೈಕ್ ಮುಗಿಸ್ಕೊಂಡು ಅರ್ಧಕ್ಕೆ ಬಂದು ನಾವು ಪಿಕ್ಚರ್ಗೆ ಹೋಗ್ಬಿಟ್ಟು, ಆಮೇಲೆ ಅದು ಸ್ಟ್ರೈಕ್ ಕಂಟಿನ್ಯೂ ಆಯಿತು. ಮನೆಗೆ ಹೋದೋ, ನಮ್ಮ ಚಿಕ್ಕಪ್ಪ ಅವರು ನಮಗೆ ಪ್ರಶ್ನೆ ಮಾಡಿದ್ರು, ಏನು ಮಾಡ್ತಾಯಿದ್ದೀರಿ ಅಂತ.
ಓಕೆ
ಅದಕ್ಕೆ ನಾವು ಹೇಳ್ದೋ ಸ್ಟ್ರೈಕು ಎಲ್ಲ, ಓ ತುಂಬ ಚೆನ್ನಾಗಿ ಭಾಗವಹಿಸಿದ್ರು ಸ್ಟ್ರೈಕ್ನಲ್ಲಿ, ಎಲ್ಲಿಂದ ಶುರು ಆಯಿತು ಎಲ್ಲಿ ಮುಗೀತು ಅಂತ ಕೇಳಿದ್ರು.
ಓಕೆ
ಅದು ಸಿಲ್ವರ್ ಜೂಬ್ಲಿ ಪಾರ್ಕಲ್ಲಿ ಮುಗೀತು. ನಾವು ಸಿಲ್ವರ್ ಜೂಬ್ಲಿ ಪಾರ್ಕಲ್ಲಿ ಮುಗೀತು, ಅಲ್ಲಿಂದ ಶುರು ಆಯಿತು ಅಂದು. ಅದು ಗ್ರಾಚಾರಕ್ಕೆ ಮಧ್ಯದಲ್ಲೇ ಮುಗಿದೋಗಿತ್ತು ಸ್ಟ್ರೈಕು.
ಓಕೆ.
ಪಿಕ್ಚರ್ಗೆ ಹೋಗಿದ್ದು. ಆವಾಗಲೂ ಒಂದು ಹೊಡೆತ ತಿಂದ ನಮ್ಮ ಚಿಕ್ಕಪ್ಪನ ಕೈಲಿ, ಸುಳ್ಳು ಹೇಳ್ತೀರಾ ಅಂತೇಳಿ ಪಿಕ್ಚರ್ಗೆ ಹೋಗಿ ಪಿಕ್ಚರ್ಗೆ ಹೋಗಿದ್ದು.
ಅಂದರೆ ಸುಳ್ಳು ಹೇಳಿ ಸುಳ್ಳು ಹೇಳಿ ನೀವು ಸ್ಟ್ರೈಕಿಗೆ ಹೋಗಿದ್ದೀವಿ ಅಂತ ಸುಳ್ಳು ಹೇಳಿ ಪಿಕ್ಚರ್ಗೆ ಹೋಗಿದ್ರಿ. ಓಕೆ. ಫಿಲಮ್ ಬಗ್ಗೆ ಬಹಳ ಇಂಟ್ರೆಸ್ಟ್ ಇತ್ತ ಸರ್? ಹೆಂಗೆ ನೀವು ಕ್ರೇಜ್ ಇತ್ತಾ? ಫಿಲಮ್ ಕ್ರೇಜ್ ಇತ್ತಾ?
ಹಾಂ, ರಾಜ್ಕುಮಾರ್ ಪಿಕ್ಚರು ಅಂದರೆ ಅದು ಮೊದಲನೇ ದಿವಸನೇ ನೋಡ್ಬೇಕಾಯಿತು. ಒಂದು ನಾಲ್ಕೈದು ಸರಿ ನೋಡ್ತಿದ್ದೋ ಶೋನ.
ಚೆನ್ನಾಗಿತ್ತು ನಿಮ್ಮ ಬಾಲ್ಯದ ನೆನಪುಗಳನ್ನ ಹಂಚ್ಕೊಂಡ್ರಿ. ಸೊ ನೆಕ್ಸ್ಟ್ ಕಾಲೇಜಿಗೆ ಎಂಟ್ರಿ ಆಗ್ತೀರಾ ನೀವು ಎಮ್ ಬಿ ಬಿ ಎಸ್ಗೆ. ಸೊ ಎಮ್ ಬಿ ಬಿ S ಆಯ್ಕೆ ಯಾರ್ದಾಗಿತ್ತು? ಅಪ್ಪಾಜಿಯವ್ರದ್ದಾ ಅಥವಾ ನಿಮ್ದಾ?
ನಮ್ಮ ತಂದೆಯವ್ರದ್ದು ನಮ್ಮ ತಂದೆಯವ್ರ ಆಸೆ ಏನಿತ್ತು ಅಂತಂದರೆ, ನನ್ನನ್ನು ಡಾಕ್ಟ್ರು ಮಾಡಿ ಅಲ್ಲಿ ನಮ್ಮೂರಲ್ಲಿರ್ತಕ್ಕಂಥ ಜಮೀನಲ್ಲಿ ಒಂದು ನರ್ಸಿಂಗ್ ಹೋಮ್ ಮಾಡಿ ಬಡವ್ರ ಸೇವೆ ಮಾಡಬೇಕು ಅಂತಕ್ಕಂಥ ಆಸೆ ಅವ್ರದ್ದು. ಎಮ್ ಬಿ ಬಿ ಎಸ್ಗೆ ಸೇರಿಸಿದಂಥ ಸಂದರ್ಭದಲ್ಲಿ ಒಂದು ಘಟನೆ ಜ್ಞಾಪಕಕ್ಕೆ ಬರ್ತದೆ. ಅವತ್ತು ನಾವು ನಮ್ಮ ಹಾಸ್ಟ್ಲಲ್ಲಿ ಕೂತ್ಕೊಂಡು ಇಸ್ಪೀಟ್ ಆಟ ಆಡ್ತಾ ಕೂತಿದ್ದೋ ನಾವು. ನಮ್ಮ ತಂದೆಯವರು ದುಡ್ಡು ಕೊಡಲಿಕ್ಕೆ ಬಂದರು, ಪ್ರತಿ ತಿಂಗಳು ದುಡ್ಡು ಕೊಡಬೇಕಲ್ಲ, ಬಂದರು ನನಗೆ.
ಓ ಓಕೆ. ಹಾಂ ಹಾಂ ಹಾಂ.
ಸರಿ, ನಾನು ನನ್ನ ರೂಮ್ಗೆ ಹೋದೆ, ಬೇರೆ ರೂಮಲ್ಲಿ ಆಟ ಆಡ್ತಿದ್ದು, ಅಲ್ಲಿಂದ ನನ್ನ ರೂಮ್ಗೆ ಹೋದೆ. ಆವಾಗ ನಮ್ಮ ತಂದೆಯವರು ನನಗೆ ದುಡ್ಡು ಕೊಟ್ಟರು, ನೋಡು ಮಗನೇ, ಇದು ಒಂದು ಸಾವಿರ ರೂಪಾಯಿ ನಿನ್ನ ಹಾಸ್ಟ್ಲು ಫೀಸು, ಇದು ಐನೂರು ರೂಪಾಯಿ ನಿನ್ನ ಇಸ್ಪೀಟ್ ಆಡೋಕ್ಕೆ, ಇದು ಐನೂರು ರೂಪಾಯಿ ನೀನು ಸಿಗರೇಟ್ ಸೇದೋಕ್ಕೆ ಅಂತ ಕೊಟ್ಟರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.